ಸ್ವಾಮಿ koragajja, ಓಂ ನಮೋ ಭಗವತೆ ವಾಸುದೇವಾಯ. ಇವತ್ತಿನ ರೀಡಿಂಗ್ ಬಂದ್ಬಿಟ್ಟು ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರಾ, ನಿಮ್ಮ ಮತ್ತು ಅವರ ಸಂಬಂಧ ಸರಿ ಹೋಗುತ್ತಾ ನೋಡುವ. ಪ್ರಾರ್ಥನೆ ಮಾಡಿ ಅವರ ಹೆಸರನ್ನು ಹೇಳ್ಬಿಟ್ಟು ಪಾಸಿಟಿವ್ ಆಗಿರಿ. ಇಲ್ಲಿ ನಿಮ್ಮಿಬ್ಬರ ಮಧ್ಯೆ ಸಪರೇಷನ್ ಆಗಿರ್ಬೋದು, ಅಥವಾ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆ ಸರಿಯಾಗಿ ಮಾತನಾಡದೇ ಇರ್ಬೋದು, ಕೆಲವರ ಮಿಡ್ಲಲ್ಲಿ ಬ್ರೇಕಪ್ ಆಗಿರ್ಬೋದು, ಬಿಟ್ಟು ಹೋಗಿದ್ದಾರೆ. ಕೆಲವರು ಇಲ್ಲಿ ವೇಟ್ ಮಾಡ್ತಾ ಇದ್ದೀರಾ, ನಿಮ್ಮ ವ್ಯಕ್ತಿ ಯಾವಾಗ ಬದಲಾಗ್ತಾರೆ ಅಥವಾ ಯಾವಾಗ ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ ಅಂತ ತುಂಬ ಎದುರು ನೋಡ್ತಾ ಇದ್ದೀರಾ. ನಿಮ್ಮ ವ್ಯಕ್ತಿಯ ಪ್ರೀತಿಗೋಸ್ಕರ ಇರ್ಬೋದು, ಅಥವಾ ಅವರ ಒಂದು ಅವರನ್ನು ನೋಡಲಿಕ್ಕೆ ಇರ್ಬೋದು, ಅವ್ರ ಜೊತೆ ಮಾತನಾಡಲಿಕ್ಕೆ ತುಂಬ ನೀವು ಅಂದರೆ ಹಂಬಲಿಸ್ತಾ ಇದ್ದೀರಾ. ಇಲ್ಲಿ ಎನರ್ಜಿ ಲೆವೆಲ್ ಅನ್ನೋದು ಚೇಂಜ್ ಆಗ್ತಾ ಇರುತ್ತೆ. ಒಮ್ಮೆ ಕ್ಷಣ ಅಂದರೆ ಒಂದು ಕ್ಷಣದಲ್ಲಿ ಏನು ಬೇಕಿದ್ರೂ ಚೇಂಜಸ್ ಆಗ್ಬೋದು ಅಂತ ಅಲ್ಲ, ಬಟ್ ಇಲ್ಲಿ ಒಂದು ರೀತಿಯಲ್ಲಿ ಅವರು ಚೇಂಜ್ ಆಗಿದ್ದಾರೆ. ಇಲ್ಲಿ ನಿಮ್ಮ ಲೈಫಲ್ಲಿ ಕೆಲವೊಂದು ಸಿಚುವೇಶನ್ಗಳು ತುಂಬ ಹಾಳಾಗಿತ್ತು, ಅಥವಾ ಆ ಸಿಚುವೇಶನ್ ತುಂಬ ನಿಮ್ಮ ಜೀವನದಲ್ಲಿ ಕಣ್ಣೀರು ತರಿಸಬಹುದು. ಅಂಥ ಸಿಚುವೇಶನ್ಗಳಲ್ಲಿ ನೀವು ಒಂಟಿಯಾಗಿ ಇದ್ದಿರ್ಬೋದು. ಬಟ್ ಇನ್ನು ಫ್ಯೂಚರಲ್ಲಿ ಆ ಥರ ಒಂದು ಸಿಚುವೇಶನ್ಗಳು ಬರಲ್ಲ. ನಿಮ್ಮ ವ್ಯಕ್ತಿಯ ಒಂದು ಇರುವಿಕೆ ಇರುತ್ತೆ ಅಲ್ಲಿ. ರೀಕನೆಕ್ಟ್ ಆಗುತ್ತಾ ಅಂತ ನೋಡೋದಾದರೆ ಖಂಡಿತವಾಗಿಯೂ ಇಲ್ಲಿ ಒಂದು ಪಾಸಿಟಿವ್ ಆಗಿ ಚೇಂಜಸ್, ಬದಲಾವಣೆ ಅನ್ನೋದು ಬರ್ತಾ ಹೋಗುತ್ತೆ. ನಿಮ್ಮ ಮಾತಿಗೆ ನಿಮ್ಮ ವ್ಯಕ್ತಿ ವ್ಯಾಲ್ಯೂ ಕೊಡದೇ ಇರ್ಬೋದು ಇವಾಗ ಕರೆಂಟ್ ಸಿಚುವೇಶನಲ್ಲಿ, ಅಥವಾ ನಿಮ್ಮ ವ್ಯಕ್ತಿಗೆ ನಿಮ್ಮ ಪ್ರೀತಿಯ ತೀವ್ರತೆ ಎಷ್ಟುಂಟು ಅಥವಾ ಈ ಪ್ರೀತಿ ಅವರ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್ ಅಂತ ಅವರಿಗೆ ಅರಿವಿಲ್ಲದೆ ಇರ್ಬೋದು. ಬಟ್ ಅವರು ಕೂಡ ಆಲೋಚನೆ ಮಾಡ್ತಾರೆ ಕೆಲವೊಂದು ಸಲ, ನಾನು ಎಲ್ಲ ಒಂದು ಕಡೆ ತಪ್ಪು ಮಾಡ್ತಾ ಇದ್ದೇನೆ, ರ್ಯಾಶ್ ಆಗಿ ಮಾತನಾಡ್ತಾ ಇದ್ದೇನೆ ಅಂತ. ಇಲ್ಲಿ ಏನಾಗ್ತಾ ಉಂಟು ಅಂದರೆ, ನೀವು ಕೂಡ ಮಾತನಾಡ್ತೀರಾ ಜಗಳ ಮಾಡುವಾಗ, ಅವರು ಕೂಡ ರ್ಯಾಶ್ ಆಗಿ ಮಾತನಾಡ್ತಾರೆ. ಸೊ ತಾಳ್ಮೆ ಅನ್ನೋದು ಇಬ್ಬರಿಗೂ ಸ್ವಲ್ಪ ಕಡಿಮೆ ಅಂತ ಅನಿಸುತ್ತೆ. ಬಟ್ ಇಲ್ಲಿ ಕೆಲವೊಂದು ಸಮಯ ಸಂದರ್ಭ ನೀವು ಇಬ್ಬರು ಅಂದುಕೊಂಡ ಥರ ಲೈಫ್ ಇಲ್ಲದೇ ಇರ್ಬೋದು, ಅಥವಾ ಒಂದು ಜೀವನದಲ್ಲಿ ಸಡನ್ ಆಗಿ ಏನೋ ಒಂದು ಚೇಂಜಸ್ ಬಂದಿರ್ಬೋದು, ಅಥವಾ ಒಂದು ಸಮಸ್ಯೆ ಅದು ನಿಮ್ಮ ಫ್ಯಾಮಿಲಿ ಕಡೆಯಿಂದ ಅಥವಾ ಅವರ ಕಡೆಯಿಂದ, ಸೊ ಬಿಸ್ನೆಸ್ ಜಾಬ್ ರಿಲೇಟೆಡ್ ಕೂಡ ಇರ್ಬೋದು. ಅದು ನಿಮ್ಮಿಬ್ಬರ ಮಧ್ಯೆ ಪದೇ ಪದೇ ಸಮಸ್ಯೆಯನ್ನು ಕ್ರಿಯೇಟ್ ಮಾಡ್ತಾ ಉಂಟು. ನಿಮ್ಮಿಂದ ದೂರ ಆದಾಗ ಖುಷಿಯಾಗಿರ್ತೇನಂತ ನಿಮ್ಮ ವ್ಯಕ್ತಿ ಅಂದ್ಕೊಂಡ್ರು ಅದು ಸಾಧ್ಯ ಇಲ್ಲ. ಅಂದರೆ ಅವರು ಏನು ಸಕ್ಸಸ್ಫುಲ್ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ, ಅಥವಾ ಏನು ಇವಾಗ ಅವರ ಲೈಫಲ್ಲಿ ಒಂದು ಏನೋ ಒಂದು ಪೊಸಿಷನ್ಗೆ ರೀಚ್ ಆಗಿದ್ದಾರೆ. ಸೊ ನಿಮ್ಗೆ ಗೊತ್ತುಂಟು ನಿಮ್ಮ ವ್ಯಕ್ತಿಯ ಮುಂಚೆ ಹೇಗಿದ್ರು ಅವರು, ಇವಾಗ ಹೇಗಿದ್ದಾರೆ. ಸೊ ನೀವು ಅವರಿಗೆ ಒಂದು ಲಕ್ಕಿ ಗರ್ಲ್ ಇರ್ಬೋದು, ಲಕ್ಕಿ ಬಾಯ್ ಇರ್ಬೋದು. ನಿಮ್ಮ ಒಂದು ಎಂಟ್ರಿ ಅವರ ಲೈಫಲ್ಲಿ the beautiful ಅವರ ಲೈಫಲ್ಲಿ ಚೇಂಜಸ್ ತಂದಿರುತ್ತೆ. ಸೊ ಹಾಗಾಗಿ ನಿಮ್ಮ ಪ್ರೀತಿ, ನಿಮ್ಮ ಕೇರ್ ಅವರಿಗೆ ಅದು ಅರ್ಥ ಆಗದೇ ಇರ್ಬೋದು, ಬಟ್ ಇವಾಗ ಅವರಿಗೆ ಅರ್ಥ ಆಗ್ತಾ ಉಂಟು. ಸೊ ಎನರ್ಜಿ ಲೆವೆಲಲ್ಲಿ ಕೂಡ ಚೇಂಜಸ್ ಅನ್ನೋದು ಕಾಣ್ತಾ ಉಂಟು. ಒಂದು ಬ್ಯೂಟಿಫುಲ್ ನೆಮ್ಮದಿಯ ಜೀವನವನ್ನು ಮಾಡಬೇಕು ಅಥವಾ ನಿಮ್ಮ ಜೊತೆ ಖುಷಿಯಾಗಿರಬೇಕು ಅಂತ ಅವ್ರು ಅಂದ್ಕೊಳ್ತಾರೆ. ಕೆಲವರಲ್ಲಿ ಅಂದ್ಕೊಳ್ಬೋದು, ಇಲ್ಲ ಅಕ್ಕ ಅವರು ಚೇಂಜ್ ಆಗಲ್ಲ, ಹಾಗೆ ಎಲ್ಲ ಇಲ್ಲ ಅಂತ, ಬಟ್ ಇಲ್ಲ. ಸೊ ಇಲ್ಲೊಂದು ಪಾಸಿಟಿವ್ ಚೇಂಜಸ್ ಅನ್ನೋದು ಸಡನ್ ಆಗಿ ನಿಮ್ಮ ಲೈಫಲ್ಲಿ ಬರುತ್ತೆ. ಸೊ ಕೆಲವೊಂದು ಪೇನ್ಫುಲ್ಲು, ಕೆಲವೊಂದು ಕಾರ್ಮಿಕ್ ರಿಲೇಷನ್ಶಿಪ್ಪಲ್ಲಿ ಪೇನ್ಫುಲ್ ಸಿಚುವೇಶನ್ ಇರುತ್ತೆ, ಕೆಲವೊಂದು ಕಾರ್ಮಿಕ್ ಲೆಸನ್ ನಾವು ಲರ್ನ್ ಮಾಡಬೇಕಾಗುತ್ತೆ. ಸೊ ಅದು ಈ ಲೈಫ್ ಈ ಲೈಫ್ ಜರ್ನಿಯಲ್ಲಿರ್ಬೋದು ಅಥವಾ ಪಾಸ್ಟ್ ಹಿಂದಿನ ಲೈಫ್ ಜರ್ನಿಯಲ್ಲಿ ಇರ್ಬೋದು. ಸೊ ಹಾಗಾಗಿ ಕೆಲವೊಂದು ಮಾತುಗಳನ್ನು, ನಿಷ್ಠೂರದ ಮಾತುಗಳನ್ನು ಸಹಿತ ನಾವು ಕೇಳಬೇಕಾಗುತ್ತೆ. ತಪ್ಪು ಇಲ್ಲ ಅಂದ್ರೂ ನಾನೇ ಪ್ರತಿ ಬಾರಿನೂ ತಾಳ್ಮೆಯಿಂದ ಇರಬೇಕಂತ ನೀವು ಕೇಳ್ತಾ ಇರ್ಬೋದು, ಬಟ್ ನೀವಿಲ್ಲಿ ರೀಡಿಂಗ್ ನೋಡ್ತಾ ಇದ್ದೀರಾ, ನಿಮಗೆ ಗೊತ್ತಿರುತ್ತೆ. ಸೊ ನಿಮಗೆ ಗೊತ್ತಾಗುತ್ತೆ ಏನು ಸಿಚುವೇಶನ್ ಉಂಟು, ಏನಕ್ಕೆ ಈ ಥರ ಎಲ್ಲ ಆಗ್ತಾ ಉಂಟು ಅಂತ. ಸೊ ಹಾಗಾಗಿ ಇಲ್ಲಿ ನಿಮ್ಮ ಪ್ರೀತಿಯಲ್ಲಿ ಒಂದು ಖುಷಿ, ಒಂದು ಹೊಸ ಬೆಳಕು, ಒಂದು ನೆಮ್ಮದಿ, ಒಂದು ರೀತಿಯಲ್ಲಿ ಸೆಲೆಬ್ರೇಷನ್ ಕೂಡ ಕೆಲವರಿಗುಂಟು ಲೈಫಲ್ಲಿ. ಸೊ ಹಂಡ್ರೆಡ್ ಪರ್ಸೆಂಟ್ ಅವ್ರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ಇವಾಗ ದೂರ ಮೀನಿ ಆಗಿದ್ದರೆ, ನಿಮ್ಮ ಜೊತೆ ಕರೆಕ್ಟ್ ರಿಲೇಷನ್ಶಿಪ್ಪಲ್ಲಿ ಮಾತನಾಡ್ತಾ ಇಲ್ಲ, ಸೊ ಅವಾಯ್ಡ್ ಮಾಡ್ತಾ ಇದ್ರು, ಸೊ ರೀಕನೆಕ್ಟ್ ಅಂತೂ ಆಗುತ್ತೆ. ಇಲ್ಲಿ ನಿಮಗೆ ನಿಮ್ಮ ದೈವ ದೇವರ ಅನುಗ್ರಹ ಅನ್ನೋದು ಒಂದು ಸಂಪೂರ್ಣವಾಗಿ ಉಂಟು. ನೀವೇನೇ ಪ್ರತಿ ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿ ಪ್ರತಿ ಕೆಲಸದಲ್ಲೂ ಕೂಡ ಇಲ್ಲಿ ಸ್ವಲ್ಪ ನಿಮ್ಮ ವ್ಯಕ್ತಿಗೆ ಅವರೇ ಹೇಳಿದ್ದೇ ಆಗಬೇಕು, ಸ್ವಲ್ಪ ಈಗೋ ಅನ್ನೋದು ಜಾಸ್ತಿ ಉಂಟು. ಎಲ್ಲ ಒಂದು ಕಡೆ ಆ ವ್ಯಕ್ತಿ ಮುಂಚೆ ಇದ್ದ ಥರ ಇರದೇ ಇರಲಿಕ್ಕೆ ಇದು ಕೂಡ ಒಂದು ಕಾರಣ ಆಗಿರುತ್ತೆ. ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಸ್ವಲ್ಪ ಅವ್ರಿಗೆ ತಲೆ ತಿಂತಾ ಇರ್ಬೋದು. ಎಲ್ಲರಿಗೂ ಅಲ್ಲ, ಕೆಲವರ ಲೈಫಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಸ್ಟ್ರಾಂಗ್ ಆಗಿ ಉಂಟು ಅಂದರೆ ಅವರ ಮಾತಿಗೆ ಅವರ ತಾಳಕ್ಕೆ ಕುಣಿಯೋ ಥರ ಇವರಿದ್ದಾರೆ. ಬಟ್ ಇದು ಕೂಡ ಥರ್ಡ್ ಪಾರ್ಟಿ ಸಿಚುವೇಶನ್ ಕೂಡ ರಿಮೂವ್ ಆಗುತ್ತೆ, ಅವರ ಮಿಡ್ಲಲ್ಲಿ ಕ್ಲಾಶಸ್ ಕೂಡ ಆಗುತ್ತೆ ಸದ್ಯದಲ್ಲೇ. ನಿಮ್ಮ ಜೀವನದಲ್ಲಿ ಪದೇ ಪದೇ ಸಮಸ್ಯೆ ಆಗ್ತಾ ಉಂಟು, ಮದುವೆ ಆಗ್ತಾ ಇಲ್ಲ, ಅಥವಾ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮ ಮಾತು ಕೇಳ್ತಾ ಇಲ್ಲ, ನಿಮ್ಮ ಪ್ರೇಮಿ ಇರ್ಬೋದು, ನಿಮ್ಮ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು. ಸೊ ಈ ಒಂದು ರೋಸ್ ಕ್ರಾಸ್ ಬ್ರಾಸ್ಲೈಟನ್ನು ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು ಹಾಕೊಳ್ಳೋದ್ರಿಂದ ಎಡಗೈಗೆ ಹಾಕೊಳ್ಬೇಕು, ಲೆಫ್ಟ್ ಹ್ಯಾಂಡಿಗೆ. ಸೊ ನಿಮ್ಮ ಪ್ರೀತಿ ಆಕರ್ಷಣೆ ಆಗುತ್ತೆ, ನಿಮ್ಮ ರಿಲೇಷನ್ಶಿಪ್ಪಲ್ಲಿರುವಂತಹ ಸಮಸ್ಯೆ ಆದಷ್ಟು ದೂರ ಆಗುತ್ತೆ. ಹಾಗೆಯೇ ನೀವು ಬಯಸಿದಂತಹ ವ್ಯಕ್ತಿಯ ಜೊತೆ ನಿಮ್ಮ ಮದುವೆ ಆಗಲಿಕ್ಕೆ ಇದೊಂದು ಸಪೋರ್ಟ್ ಮಾಡುತ್ತೆ. ರೋಸ್ ಕ್ರಾಸ್ ಬ್ರಾಸ್ಲೈಟ್ ಎನರ್ಜಿ ಲೆವೆಲಿಂದ ಇದು ವರ್ಕ್ ಮಾಡುತ್ತೆ. ಹಾಗಾಗಿ ಯಾರಿಗಾದರೂ ಬೇಕಿದ್ರೆ ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ, ಸರ್ಟಿಫೈಡ್ ಆಗಿರುವ ಕಂಪನಿಯದ್ದೇ ಪ್ರಾಡಕ್ಟ್ ಲಿಂಕ್ ಹಾಕಿರ್ತೇನೆ. ಸೊ ಯಾರಿಗಾದರೂ ಬೇಕಿದ್ದರೆ ಪರ್ಚೇಸ್ ಮಾಡಿ, ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಇದು. ನೈಟ್ ಮಲಗುವಾಗ ತೆಗೆದಿಟ್ಟು ಮಲಗಿ. ಯಾರಿಗಾದರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕಿದ್ರೆ ಜಾಯಿನ್ ಆಗ್ಬೋದು. ಸಪ್ರೇಟ್ ವೀಡಿಯೋ ಮಾಡಿಬಿಟ್ಟು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ, ಹಾಗೆಯೇ ಪರ್ಸನಲ್ ರೀಡಿಂಗ್ ಮಾಡ್ತೇನೆ.
ಕೆಲವೊಂದು ಮಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ. ಕರೆಂಟ್ ರಿಲೇಟೆಡ್ ಪ್ರಾಬ್ಲಮ್ ಇರ್ಬೋದು, ಸಿಚುವೇಶನ್ ಇರ್ಬೋದು, ಅದರ ಬಗ್ಗೆ ಗೈಡ್ ಮಾಡ್ತೇನೆ. ಸೊ ಪ್ರೀತಿಗೆ ಸಂಬಂಧಿಸಿದ್ದಿರ್ಬೋದು, ಹಣಕಾಸಿಗೆ ಸಂಬಂಧಿಸಿದ್ದಿರ್ಬೋದು, ಜಾಬ್ ರಿಲೇಟೆಡ್ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನೀವೇನು ಶೇರ್ ಮಾಡ್ತೀರಾ ಅದು ಹೈಡ್ ಆಗಿರುತ್ತೆ. ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನು ನಾನು ಡಿಲೀಟ್ ಮಾಡ್ತೇನೆ ರಿಪ್ಲೈ ಮಾಡಿದ ತಕ್ಷಣ ನೀವು ನೋಡಿದ ನಂತರ. ಹೇಗಾದರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕೆ ಇದ್ದರೆ ಜಾಯ್ನ್ ಆಗ್ಬೋದು. ಮತ್ತು ಯಾರಿಗೆ ಪರ್ಸ್ನಲ್ ಪ್ರಾರ್ಥನೆ ಬೇಕು ಹೇಳಿ, ಕರೆಂಟ್ ಸಿಚುವೇಶನ್ ರಿಲೇಟೆಡ್ ಪರ್ಸ್ನಲ್ ಪ್ರಾರ್ಥನೆ ಮಾಡ್ತೇನೆ. ಕೆಲವೊಂದು ಮಂತ್ರ ಜಪವನ್ನು ಕೂಡ ಮಾಡ್ತೇನೆ. ಪರ್ಸ್ನಲ್ ಪ್ರಾರ್ಥನೆ ಬಂದುಬಿಟ್ಟು ಇದು ಜಾಯಿನ್ ಮೆಂಬರ್ಸ್ ಇರ್ಬೋದು, ಜಾಯಿನ್ ಆಗದೇ ಇರುವವರು ಇರ್ಬೋದು, ಸೊ ಎಲ್ಲರಿಗೂ ಮಾಡ್ತೇನೆ. ಹಾಗಾಗಿ ಏನಾದರೂ ಪರ್ಸ್ನಲ್ ಪ್ರಾರ್ಥನೆ ಇದ್ದರೆ ಹೇಳಿ ನನ್ನ ಜೊತೆ. ನನ್ನ ಆರಾಧ್ಯ ದೇವರಾದ koragajja ಹಾಗೂ ಮಹಾವಿಷ್ಣು ಮಹಾದೇವರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ. ಹಾಗೆಯೇ ಏನೇ ಒಂದು ಪ್ರಾಬ್ಲಮ್ ಇದ್ರೂ ಹೇಳಿ. ನನ್ನ ಆರಾಧ್ಯ ದೇವರಾದ koragajja ಹಾಗೂ ಮಹಾವಿಷ್ಣು ಮಹಾದೇವರು ನಿಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ಸಮಸ್ಯೆಯನ್ನು ದೂರ ಮಾಡಲಿ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ಹಾಗೆಯೇ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ನಾನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋಗೆ ಲೈಕ್ ಮಾಡಿ, ಒಂದು ಹೈಪ್ ಮಾಡಿ. ಸೊ ಈ ವಿಡಿಯೋ ಜಾಸ್ತಿ ಜನರಿಗೆ ರೀಚ್ ಆಗಲಿಕ್ಕೆ ಸಹಾಯ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಹೊಸದಾಗಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ಸೊ ಅದು ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಎಲ್ಲಿ ಕೂಡ ಮಂತ್ರ ಇರ್ಬೋದು, ತಂತ್ರ ಇರ್ಬೋದು, ಸೊ ಜನರಲ್ ರೀಡಿಂಗ್ ಇರ್ಬೋದು, ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ನಾನು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. ಸೊ ಕಮೆಂಟಲ್ಲಿ ಕೆಲವೊಂದು ಪ್ರಶ್ನೆಗೆ ನಿಮ್ಮದು ರಿಪ್ಲೈ ಮಾಡ್ತೇನೆ. ಸೊ ಅದು ಎಲ್ಲಿ ಕೂಡ ಮಿಸ್ ಆಗಲ್ಲ. ಹಾಗಾಗಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವೀಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆಯೇ ಕಮೆಂಟ್ ಪಕ್ಕದಲ್ಲಿ ಎರಡನೇ ಡಾಟ್ ಉಂಟು, ಅದು ಹೈಪು. ಸೊ ಆ ಬಟನನ್ನು ಒತ್ತಿ. ಸೊ ಇದರಿಂದ ಜಾಸ್ತಿ ಜನರಿಗೆ ವಿಡಿಯೋ ರೀಚ್ ಆಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.